ಹಾಯ್, ನಮಸ್ತೆ. ಇವತ್ತಿನ ಟಾಪಿಕ್ ಏನಪ್ಪಾ ಅಂದ್ರೆ, ಈ ಹಿಂದಿನ ವಿಡಿಯೋದಲ್ಲಿ ನಾ ಹೇಳ್ದಂತೆ ಗೃಹಲಕ್ಷ್ಮಿಯರಿಗೆ ಅಂದ್ರೆ ಮನೆಯ ಗೃಹಿಣಿಯರಿಗೆ ಸರ್ಕಾರದಿಂದ ತಿಂಗಳ ತಿಂಗಳ 2000 ರೂಪಾಯಿ ಗೃಹಲಕ್ಷ್ಮಿ ಯೋಜನೆ ಅಡಿ ನೀಡ್ತಾ ಇದ್ದಾರೆ. ಇದ್ರ ಜೊತೆಗೆ ಇದೀಗ ಗೃಹಲಕ್ಷ್ಮಿ ಸಹಕಾರ Bank ಕೂಡ ಓಪನ್ ಆಗ್ತಾ ಇದೆ. ನಿಮಗೆ 3 ಲಕ್ಷದವರೆಗೆ ಸಾಲ ಕೂಡ ಅದು ಕಡಿಮೆ ಬಡ್ಡಿ ದರದಲ್ಲಿ ಸಿಗುತ್ತೆ ಅಂತ ಹೇಳಿದ್ದೆ. ಇದೀಗ ಈ ಗೃಹಲಕ್ಷ್ಮಿ ಸಹಕಾರ Bank ಯಾವಾಗ ಓಪನ್ ಆಗತ್ತೆ, ಏನೆಲ್ಲ ಷರತ್ತಿರುತ್ತೆ, ಸಾಲ ಪಡೆಯೋದು ಹೇಗೆ, ಈ ಎಲ್ಲದ್ರ ಬಗ್ಗೆ ನಾ ಇಲ್ಲಿ ಮಾಹಿತಿ ಕೊಡ್ತಾ ಇದ್ದೀನಿ. ನೀವು ಈ ವಿಡಿಯೋವನ್ನ ಕೊನೆವರೆಗೂ ಮಿಸ್ ಮಾಡದೆ ನೋಡಿ. ಹಾಗೆ ಒಂದ್ ಸ್ಮಾಲ್ ರಿಕ್ವೆಸ್ಟ್, ನೀವಿನ್ನೂ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೌದು, ಕರ್ನಾಟಕದ ಎಲ್ಲ ಮಹಿಳೆಯರಿಗೂ ಒಂದು ಭರ್ಜರಿ ಸಿಹಿ ಸುದ್ದಿ ಇದೆ. ನೀವು ಗೃಹಲಕ್ಷ್ಮಿ ಯೋಜನೆಯಡಿ ಪ್ರತಿ ತಿಂಗಳು 2000 ರೂಪಾಯಿ ಪಡಿತಿದ್ದೀರಾ ಅಂದ್ರೆ ನಿಮಗೆ 3 ಲಕ್ಷದವರೆಗೆ ಸಾಲ ಕೂಡ ಸಿಗತ್ತೆ. ಇದೇ ನವೆಂಬರ್ 28ರಂದು ಕರ್ನಾಟಕ ಸರ್ಕಾರ ಒಂದು ಐತಿಹಾಸಿಕ ಹೆಜ್ಜೆ ಇಡಲಿದೆ. ಅದರ ಹೆಸರೇ ಗೃಹಲಕ್ಷ್ಮಿ ಸಹಕಾರಿ Bank. ಇಡೀ ಜಗತ್ತಿನಲ್ಲೇ ಇದೊಂದು ದಾಖಲೆಯಾಗಿ ಉಳಿಯಲಿದೆ ಅಂತಾರೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್. ಈ Bank ಮಹಿಳೆಯರ ಸ್ವಾವಲಂಬನೆಗೆ ಒಂದು ದೊಡ್ಡ ಬೆಂಗಾವಲು ಆಗಲಿದೆ. ಇನ್ನ ಈ ಗೃಹಲಕ್ಷ್ಮಿ ಸಹಕಾರ ಬ್ಯಾಂಕ್ಗೆ ಹೇಗೆ ಸೇರೋದು, ಎಷ್ಟು ಹಣ ಕಟ್ಟಬೇಕು, ಸಾಲ ಎಷ್ಟು ಸಿಗುತ್ತೆ, ಬಡ್ಡಿ ಎಷ್ಟು, ಯಾವಾಗ ಸಾಲ ಸಿಗುತ್ತೆ, ಹೀಗೆ 10 ಹಲವು ಪ್ರಶ್ನೆಗಳು ಇರುತ್ತೆ. ಈ ವಿಡಿಯೋದಲ್ಲಿ ನಿಮ್ಮ 10 ಹಲವು ಪ್ರಶ್ನೆಗಳಿಗೂ ಉತ್ತರ ಇದೆ. ಹೌದು, ಈ Bank ಸಂಪೂರ್ಣವಾಗಿ ಮಹಿಳೆಯರಿಗೋಸ್ಕರ ಮಹಿಳೆಯರಿಂದಲೇ ನಡೆಯಲಿದೆ. ಇದರಲ್ಲಿ ಯಾವುದೇ ರಾಜಕೀಯ ಇಲ್ಲ. ಯಾವ ಸರ್ಕಾರ ಬಂದ್ರೂ ಇದನ್ನ ಮುಚ್ಚೋಕೆ ಆಗಲ್ಲ ಅಂತ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಹೇಳಿದ್ದಾರೆ. ಈಗ ಮುಖ್ಯವಾಗಿ ವಿಷಯಕ್ಕೆ ಬರೋಣ. ಬ್ಯಾಂಕ್ಗೆ ಸೇರೋಕೆ ಯಾರು ಅರ್ಹರು? ಗೃಹಲಕ್ಷ್ಮಿ ಯೋಜನೆಯಡಿ 2000 ರೂಪಾಯಿ ಪಡೆಯುತ್ತಿರುವಂತಹ ಯಾವುದೇ ಮಹಿಳೆಯರಾಗಿರಬಹುದು, ಈ ಬ್ಯಾಂಕ್ಗೆ ನೀವು ಸೇರಬಹುದು. ಕುಟುಂಬದಲ್ಲಿ ಯಾವುದೇ ಮಹಿಳೆಗೆ ಗೃಹಲಕ್ಷ್ಮಿ ಸೌಲಭ್ಯ ಇರುತ್ತೋ ಅವರು ಈ ಬ್ಯಾಂಕ್ಗೆ ಸೇರಬಹುದು. ಯಾವುದೇ ಒತ್ತಡ ಇಲ್ಲ, ನೀವು ಬಯಸಿದ್ರೆ ಮಾತ್ರ ಸೇರ್ಕೊಳ್ಬಹುದು. ಇನ್ನು ಈ ಬ್ಯಾಂಕ್ಗೆ ಹೇಗೆ ಸೇರ್ಬೇಕು? ಮೊದಲು ಕೇವಲ 1000 ರೂಪಾಯಿ ಕಟ್ಟಿ ಶೇರ್ ಹೋಲ್ಡರ್ ಆಗ್ಬೇಕು. ಇದು ಒನ್ ಟೈಮ್ ಪೇಮೆಂಟ್, ಇದು ನಿಮ್ಮ ಬ್ಯಾಂಕ್ನ ಶೇರ್ ಆಗಿರುತ್ತೆ. ಆ ನಂತರ ಪ್ರತಿ ತಿಂಗಳು ಕೇವಲ 200 ರೂಪಾಯಿ ಠೇವಣಿ ಇಡಬೇಕು. ಇನ್ನು ಸಾಲ ಯಾವಾಗ ಸಿಗುತ್ತೆ ಅಂತ ನೋಡೋದಾದ್ರೆ, ನೀವು ಷೇರು ಮತ್ತು ಠೇವಣಿ ಕಟ್ಟಲು ಶುರು ಮಾಡಿ 6 ತಿಂಗಳಾದ್ಮೇಲೆ ಸಾಲಕ್ಕೆ ಅರ್ಹತೆ ಬರುತ್ತೆ. ಅಂದ್ರೆ ಒಟ್ಟು 6 ಇಂಟು 200 ಅಂದ್ರೆ 6 ತಿಂಗಳು 200 200 ರೂಪಾಯಿ ಕಟ್ಟಿದ್ರೆ 1200 ರೂಪಾಯಿ ಠೇವಣಿ ಆದ್ಮೇಲೆ ನಿಮಗೆ ಸಾಲ ಸಿಗುತ್ತೆ. ಎಷ್ಟು ಸಾಲ ಸಿಗುತ್ತೆ ಅಂತ ನೋಡೋಣ. ಕನಿಷ್ಠ 30,000 ರೂಪಾಯಿಂದ ಗರಿಷ್ಠ 30 ಲಕ್ಷ ರೂಪಾಯಿವರೆಗೂ ನಿಮಗೆ ಸಾಲ ಸಿಗುತ್ತೆ. ನಿಮ್ಮ ಠೇವಣಿ ಮತ್ತು ರೀಪೇಮೆಂಟ್ ಕೆಪಾಸಿಟಿ ನೋಡಿ ನಿಮ್ಮ ಸಾಲದ ಮೊತ್ತವನ್ನ ನಿರ್ಧಾರ ಮಾಡ್ತಾರೆ.
ಇನ್ನು ಯಾವ ಸಾಲ ಕೊಡ್ತಾರೆ? ಕೇವಲ ವೈಯಕ್ತಿಕ ಸಾಲ ಮಾತ್ರ, ಅಂದ್ರೆ ಪರ್ಸನಲ್ Loan ಮಾತ್ರ ಕೊಡ್ತಾರೆ. ಆದ್ರೆ ಉದ್ದೇಶ ಯಾವುದೇ ಆಗಿರಬಹುದು. ಅಂದ್ರೆ ಉದಾಹರಣೆಗೆ ಮಕ್ಕಳ ಶಿಕ್ಷಣ, ವ್ಯಾಪಾರ, ಕೃಷಿ, ಹೈನುಗಾರಿಕೆ, ವಾಹನ ಖರೀದಿ, ಮನೆ ರಿಪೇರಿ ಎಲ್ಲದಕ್ಕೂ ನಿಮ್ಗೆ ಸಾಲ ಸಿಗುತ್ತೆ. ಸಾಲ ಓಕೆ, ಬಡ್ಡಿ ದರ ಎಷ್ಟು? ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿರುವಷ್ಟೇ ಬಡ್ಡಿ ದರ ಇರುತ್ತೆ. ಅಂದ್ರೆ SBI, Canara bank ಇತ್ಯಾದಿ ಬ್ಯಾಂಕ್ಗಳಲ್ಲಿ ಇರುತ್ತಲ್ಲ ಕಡಿಮೆ ಬಡ್ಡಿ, ಸುಮಾರು 8ರಿಂದ 11% ವಾರ್ಷಿಕ ಅಂದಾಜು ಅಷ್ಟೇ ಬಡ್ಡಿ ದರ ಇರುತ್ತೆ. ನಿಖರ ದರ Bank ಘೋಷಣೆ ಮಾಡುತ್ತೆ. ಇನ್ನು ಈ ಗೃಹಲಕ್ಷ್ಮಿ ಸಹಕಾರಿ ಬ್ಯಾಂಕ್ನ ವಿಶೇಷತೆ ಏನು? 100% ಕ್ಯಾಶ್ಲೆಸ್ ವ್ಯವಹಾರ, ಪೂರ್ಣ ಪಾರದರ್ಶಕತೆಯಾಗಿರುತ್ತೆ. ಯಾವುದೇ ಏಜೆಂಟ್, ಮಧ್ಯವರ್ತಿ ಇದರಲ್ಲಿ ಇರೋದಿಲ್ಲ. ನೀವೇ ನೇರವಾಗಿ Bank ಜೊತೆ ಡೀಲ್ ಮಾಡ್ಕೊಳ್ಬಹುದು. ನಿಮ್ಮ ಹಣ ನಿಮ್ಮ ಬ್ಯಾಂಕ್ನಲ್ಲೇ ಸುರಕ್ಷಿತವಾಗಿರುತ್ತೆ. ಈಗ ಇದ್ರ ಬಗ್ಗೆ ಒಂದು ಉದಾಹರಣೆ ಸಮೇತ ಹೇಳ್ತೀನಿ ಕೇಳಿ. ಎಕ್ಸಾಂಪಲ್, ನೀವು ಹಿಂದೆ 1,000 ರೂಪಾಯಿ ಶೇರ್ ಕೊಟ್ಟು ಬ್ಯಾಂಕ್ಗೆ ಸೇರಿದ್ರೆ ಪ್ರತಿ ತಿಂಗಳು 200 ರೂಪಾಯಿ 200 ರೂಪಾಯಿ ಠೇವಣಿ ಇಟ್ರೆ ಮುಂದಿನ ವರ್ಷ ಮೇ ಅಥವಾ ಜೂನ್ ತಿಂಗಳಿಂದ, ಅಂದ್ರೆ 6 ತಿಂಗಳ ನಂತರ ನೀವು 30,000ದಿಂದ 3 ಲಕ್ಷದವರೆಗೆ ಸಾಲಕ್ಕೆ ಅರ್ಜಿ ಹಾಕಬಹುದು. ಅದು ಕಡಿಮೆ ಬಡ್ಡಿಗೆ, ಯಾವುದೇ ತಲೆನೋವು ಇರೋದಿಲ್ಲ. ಇನ್ನು ಈ Bank ಎಲ್ಲೆಲ್ಲಿ ತೆರೆಯುತ್ತೆ ಅಂತ ನೋಡೋದಾದ್ರೆ ಹಂತ ಹಂತವಾಗಿ ಎಲ್ಲ ತಾಲೂಕು, ಜಿಲ್ಲೆಗಳಲ್ಲಿ ಶಾಖೆಗಳು ಬರುತ್ತೆ. ಮೊದಲು ಪ್ರಮುಖ ಜಿಲ್ಲೆಗಳಲ್ಲಿ ಉದ್ಘಾಟನೆ ಆಗುತ್ತೆ. ನವೆಂಬರ್ 28ಕ್ಕೆ ಅಧಿಕೃತವಾಗಿ ಚಾಲನೆ ನೀಡ್ತಾರೆ. ಈಗ ನಿಮ್ಮ ಮನೆಯ ಮಹಿಳೆಯರು ಗೃಹಲಕ್ಷ್ಮಿ ಹಣವನ್ನ ಮಾತ್ರ ಖರ್ಚು ಮಾಡದೆ ಒಂದು ಭಾಗವನ್ನ ಉಳಿಸಿ ಈ ಬ್ಯಾಂಕ್ನಲ್ಲಿ ಶೇರ್ ಹೋಲ್ಡರ್ ಆಗಿ ಭವಿಷ್ಯಕ್ಕೆ ಬಂಡವಾಳ ಸೃಷ್ಟಿ ಮಾಡಬಹುದು. ಇದು ನಿಜವಾಗ್ಲೂ ಸ್ವಾವಲಂಬನೆಯ ಮೊದಲ ಹೆಜ್ಜೆ ಅಂತಾನೆ ಹೇಳ್ಬಹುದು. ಕೊನೆದಾಗ ಒಂದ್ ಮಾತು, ಇದು ಯಾವುದೇ ರಾಜಕೀಯ ಪ್ರಚಾರ ಅಲ್ಲ. ಇದು ಕರ್ನಾಟಕದ ಮಹಿಳೆಯರ ಆರ್ಥಿಕ ಸಬಲೀಕರಣಕ್ಕೆ ಸರ್ಕಾರ ತಂದಂತಹ ಒಂದು ಕ್ರಾಂತಿಕಾರಿ ಯೋಜನೆ. ಸೊ ಹಾಗಾಗಿ ನೀವು ಕೂಡ ಇದನ್ನ ಸದುಪಯೋಗ ಮಾಡ್ಕೊಳ್ಳಿ. ಸರಿ, ನಿಮ್ಗೇನ್ ಅನ್ಸ್ತು ಈ ಗೃಹಲಕ್ಷ್ಮಿ ಸಹಕಾರಿ Bank ಮತ್ತು ಸರ್ಕಾರದ ಈ ಯೋಜನೆ ಬಗ್ಗೆ? ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋವನ್ನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. Thank you.